ಅಲೆಮಾರಿಗಳ ಹೋರಾಟಕ್ಕೆ
ಹೇಳು ರಾಜಣ್ಣ.
ಸರ್, ಈಗ ನಮಗೆ ಈ ಸಾವಿರದ ಒಂಬೈನೂರ ಎರಡು ಸಾವಿರದ ಹದಿನೆಂಟರಲ್ಲಿ ನಮಗೆ ಜಮೀನನ್ನು ಹೋರಾಟ ಮಾಡಿ ನಾಡ ಕಚೇರಿ ಮುಂದೆ ಅಹೋರಾತ್ರಿ ಅನಿರ್ದಿಷ್ಟಾವಧಿ ಧರಣಿಯನ್ನು ಮಾಡಿದ್ದಕ್ಕೋಸ್ಕರ ಕೆರೆ ಒಳಗಿರತಕ್ಕಂಥ ಅಲೆಮಾರಿಗಳಿಗೆ ಒಂದು ಎಕರೆ ಮೂವತ್ತೈದು ಕುಂಟೆ ಲ್ಯಾಂಡನ್ನು ಗುರುತಿಸಿದ್ರು ಸರ್ಕಾರ. ಗುರುತಿಸಿ ಅದಕ್ಕೆ ಫಾರ್ಮೇಷನ್ಗೆ ಐವತ್ಮೂರು ಲಕ್ಷ ಹೋರಾಟದಿಂದನೇ ತರಿಸಿದ್ದು ಸರ್ ಸರ್ಕಾರದಿಂದ. ಆವಾಗ ಅದನ್ನು ಫಾರ್ಮೇಷನ್ ಮಾಡಿ ಬರೀ ಕೇವಲ ಮೂವತ್ತ್ನಾಲ್ಕು ನಿವೇಶನಗಳು ಮಾತ್ರ ಕೊಟ್ಟರು. ಇನ್ನು ಮಿಕ್ಕಿದ್ದು ನಾವು ಅರವತ್ತೊಂದು ನಿವೇಶನಗಳ ಬಪ್ತು ಕೊಟ್ಟಿದ್ದರಿಂದ ಮೂವತ್ತ್ನಾಲ್ಕು ಕೊಟ್ಟರು, ಇನ್ನು ಬಾಕಿದ ಇಪ್ಪತ್ತೇಳು ಉಳಿಸ್ಕೊಂಡ್ರು. ಈಗ ಆ ಇಪ್ಪತ್ತೇಳಕ್ಕೆ ಇಪ್ಪತ್ತೇಳು ಇನ್ನು ಅವ್ರಿಗಾಗಲಿ ಆಗಲಿ ಅಂತ ನಾವು ಸುಮ್ಮನೆ ಇದ್ದು ಮತ್ತೆ ಹೋರಾಟ ಮಾಡಿ ಈ ಲ್ಯಾಂಡನ್ನು ಪಡಿಸ್ಕೊಂಡಿದ್ದಕ್ಕೆ ಅವರು ಮತ್ತೆ ಇದ್ದು ಕೂಡ ನಮಗೆ ತಕರಾರು ಮಾಡ್ತಾ ಇದ್ದಾರೆ ಸರ್. ಹಾಗಾಗಿ ನಮಗೆ ಇಲ್ಲಾಂದರೆ ಆ ಲ್ಯಾಂಡನ್ನು ಫುಲ್ ನಮಗೆ ಒಂದು ಎಕರೆ ಮೂವತ್ತೈದು ಕುಂಟೆನೂ ಕೂಟ ಪರಿಪೂರ್ಣ ನಮಗೆ ಬಿಟ್ಟುಕೊಟ್ರೆ ನಾವು ಅದನ್ನು ಅವ್ರು ಬೇಕಾದ್ರೆ ಅವ್ರು ಬಳಸ್ಕೊಳ್ತೀವಿ. ಇಲ್ವಾ ನಮಗೆ ಅವರು ಅರ್ಧ ನಮಗೂ ಅರ್ಧ ಅಂತ ಅಂದ ಆಗೋಗಿದೆ, ಅವತ್ತು ಬೇಡ ಅದು. ಇದನ್ನು ಕ್ಲೀನಾಗಿ ನಮಗೆ ಎಷ್ಟು ಹದಿಮೂರು ಸೈಟ್ಗಳನ್ನ ಇದು ಮಾಡಿದ್ದಾರೆ, ಪರ್ಮಿಷನ್ ಮಾಡಿದ್ದಾರೆ, ಅದು ಮಾಡಿಕೊಡಕ್ಕೆ ಹೇಳಿ ಅಧಿಕಾರಿಗಳು. ಮತ್ತೆ ಇನ್ನೂ ಹದಿನಾಲ್ಕು ಸೈಟು ಮತ್ತೆ ಹೋರಾಟ ಮಾಡೋದಿದೆ ನಾವು. ಒಟ್ಟು ಇಪ್ಪತ್ತೇಳು ನಿವೇಶನಗಳ ಬಾಬ್ತು ಈ ಹೋರಾಟದಲ್ಲಿ ಹದಿಮೂರಕ್ಕೆ ಗುರುತಿಸಿದ್ದಾರೆ. ಇನ್ನೂ ಹದಿನಾಲ್ಕು ಸೈಟ್ಗಳಿಗೆ ನಮಗೆ ಜಾಗ ಬೇಕು ಮಾಡ್ಯಾರ ಸರ್.
ಹಾಂ
ಅದು ರಸ್ತೆ,
ಅದರಲ್ಲಿ ಹದಿಮೂರು ಸೈಟ್ ಮಾಡ್ಯಾರ
ಹಾಂ
ಚರಂಡಿ, ಅದರಲ್ಲಿ ಒಂದು ಒಂದು ಪಾರ್ಕು, ಒಂದು ಅಂಗನವಾಡಿ ಎಲ್ಲ ಬಿಟ್ಟು ಇನ್ನು ಬೇರೆ ಎಷ್ಟು ಹದಿಮೂರು ಸೈಟ್ ಮಾತ್ರ ಗುರುತಿಸಿದ್ದಾರೆ ಇವಾಗ.
ಹಾಂ ಹಾಂ
ಇನ್ನು ಇಪ್ಪತ್ತೇಳರ ಪೈಕಿ ಇನ್ನೂ ಹದಿನಾಲ್ಕು ನಿವೇಶನಗಳನ್ನ ಬೇಡಿಕೆ ಇದೆ. ಸದ್ಯ ಇವಾಗ ಅವರು ಹದಿಮೂರು ಮಾತ್ರ ಕೊಟ್ಟಿದ್ದಾರೆ.
ಹ್ಞೂ.
ಆ ಹದಿಮೂರನ್ನ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಸಭೆ ಕರೆದು ಕೊಡೋದಕ್ಕೆ ಮಾಡ ವ್ಯವಸ್ಥೆ ಮಾಡಿರುವಾಗ ಇಲ್ಲಿರುವಂತ ಏನು ಸ್ಥಳೀಯರು ಅದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ.
ಸ್ಥಳೀಕರು.
ನಾವು ನ್ಯಾಯಯುತವಾಗಿ ಇಷ್ಟು ವರ್ಷಗಳ ಕಾಲ ಒಬ್ಬರು ಹೋರಾಟ ಮಾಡ್ಕೊಂಡ್ ಬಂದಿದ್ದೀವಿ, ಅದಕ್ಕೆ ಕೊಡೋದಕ್ಕೆ ಇವಾಗ ಅವರು ವಿರೋಧ ಮಾಡ್ತಾ ಇದ್ದಾರೆ. ಹಂಗಾಗಿ ನಾವು ಸರ್ಕಾರ ಈ ಈ ಕೂಡಲೇ ಸಂಬಂಧಪಟ್ಟ ಇಲಾಖೆಯಿಂದ ಒಂದು ಸೂಕ್ತ ಕ್ರಮ ಕೈಗೊಂಡು ಅದನ್ನ ಸರಿಯಾದಂಥ ಫಲಾನುಭವಿಗಳ ಫಲಾನುಭವಿಗಳಿಗೆ ಹಸ್ತಾಂತರ ಮಾಡಲಿಕ್ಕೆ ಏನು ಕ್ರಮ ಇದೆಯೋ ಅದನ್ನ ಕೈಗೊಳ್ಳಬೇಕಂತ ನಾವು ಕೇಳ್ಕೊಳ್ತಾ ಇದ್ದೀವಿ.